ಹಲೋ, ನಮಸ್ತೆ ಎಲ್ಲರಿಗೂ. ಬಿಗ್ ಬಾಸ್ ಬಿಗ್ ಬಾಸ್ ನೋಡ್ತಾ ಇದ್ದೀರಲ್ಲ, ನಿನ್ನೆ ಎಪಿಸೋಡಲ್ಲಿ ಮೊನ್ನೆ ಎಪಿಸೋಡಲ್ಲಿ ಬರೀ ಅಶ್ವಿನಿಯವ್ರ ಬಗ್ಗೆನೇ ಕ್ಲಾಸ್ ತೊಗೊಂಡಾಯಿತು ಸುದೀಪ್ ಅವರು. ಅಶ್ವಿನಿ ಅವರು ಯಾವುದೇ ರೀತಿಯಲ್ಲೂ ತಮ್ಮ ತಪ್ಪನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಬಿಡಿ. ಅವರು ತಮ್ಮ ತಪ್ಪನ್ನು ತಿದ್ದುಕೊಳ್ಳೋದು ಇಲ್ಲ, ಒಪ್ಕೊಳ್ಳೋದು ಇಲ್ಲ. ಹಾಗೆ ರಕ್ಷಿತಾ ಅವ್ರಿಗೂ ಕೆಲವು ಮಾತುಗಳನ್ನ ಹೇಳಿದ್ರು ಸುದೀಪ್ ಅವರು. ಅವಳು ರಕ್ಷಿತಾ ಸಾರಿ ಕೇಳಿದ್ದು ಆಯಿತು. ಅವಳು ಕೆಲವು ತಪ್ಪುಗಳನ್ನ ಮಾಡಿದ್ಲು. ಆ ತಪ್ಪುಗಳನ್ನ ಅವಳು ಮಾಡಬಾರ್ದಿತ್ತು, ಆ ಮೂಮೆಂಟಲ್ಲಿ ಗೊತ್ತಿಲ್ಲದೆ ಮಾಡಿದ್ದಾಳೆ. ನಿನ್ನೆ ನೋಡಿ ಎಲಿಮಿನೇಟ್ ಆಗಿರ್ತಕ್ಕಂಥ ಚಂದ್ರಪ್ರಭಾ ಅವರು ಅವರು ಕೆಲವು ಕಡೆ ತಪ್ಪು ಮಾಡಿದ್ರು. ಏನಂತಂತಂತಂದರೆ, ಅವರು ಲೆಟರ್ ಕೊಡೋ ವಿಚಾರದಲ್ಲಿ ಅವರು ಧ್ರುವಂತವರು ಏನು ಒತ್ತಾಯ ಹೇರಿದ್ರು ಅದನ್ನು ಒಪ್ಕೊಂಡು ಲೆಟರ್ನ ಮಾಳುವ್ರಿಗೆ ಕೊಟ್ಟರು. ಇವತ್ತು ಆ ಕಾರಣನೇ ಹೌದೋ ಅಲ್ವೋ ಗೊತ್ತಿಲ್ಲ, ಮತ್ತು ಅವ್ರಿಗೆ ಮನಸ್ಸಿಗೆ ಏನು ಬೇಜಾರಾಯಿತೋ ಗೊತ್ತಿಲ್ಲ, ಅವರು ಹೊರಗಡೆ ಬಂದರು. ಇನ್ನು ರಿಷಾ ಅವ್ರ ವಿಚಾರದಲ್ಲಿ ತಗೊಂಡತಕ್ಕಂಥ ನಿರ್ಧಾರ ಭಾಳ ಚೆನ್ನಾಗಿತ್ತು ಸುದೀಪ್ ಸರ್ ಅವರು. ಯಾಕೆ ಅಂತಂತಂದರೆ ಇದನ್ನು ಅವರು ಮನೆಯಲ್ಲಿರ್ತಕ್ಕಂಥವ್ರಿಗೇ ಅವ್ರ ಮೇಲೇ ಹೇರಿದ್ರು ಈ ವಿಚಾರನ. ಅವರು ಎಲ್ಲರೂ ಒಪ್ಪಿಗೆ ಮೇರೆಗೆ ಇನ್ನೂ ಸ್ವಲ್ಪ ಒಂದು ಚಾನ್ಸ್ ಕೊಡೋಣ ಅಂತೇಳ್ಬಿಟ್ಟಿದ್ದೆ. ಒಪ್ಪಿಗೆ ಮೇರೆಗೆ ಅವ್ರನ್ನ ಅಲ್ಲಿ ಇರಿಸ್ಕೊಳ್ಳಾಯಿತು. ಯಾಕೆ ಅಂತಂದರೆ ಈಗಾಗಲೇ ಅಲ್ಲಿ ಯಾರೇ ಆಗಲಿ ಬಿಗ್ ಬಾಸಲ್ಲಿ ಕೈ ಮಾಡಿದ್ರೆ ತಕ್ಷಣ ಅವ್ರನ್ನ ಹೊರಗಡೆ ಹಾಕ್ತಾರೆ. ಅದೇ ರೀತಿ ಇವರು ಹುಚ್ಚ ವೆಂಕಟು, ಆಮೇಲೆ ರಂಜಿತ್ ಆಗಲಿ, ಹುಚ್ಚ ವೆಂಕಟ್ ಆಗಲಿ, ಆಮೇಲೆ ಸಂಯುಕ್ತ ಅವರು, ಇವರೆಲ್ಲರೂ ಅಷ್ಟೇ ಕೈ ಮಾಡಿದ ವಿಚಾರಕ್ಕೋಸ್ಕರ ಹೊರಗಡೆ ಬಂದಿದ್ದರು. ಅಂದರೆ ಈ ಡಿಸಿಷನ್ನು ಸುದೀಪ್ ಸರ್ ಅವರು ವಾರಾಂತ್ಯದಲ್ಲಿ ಇಟ್ಕೋಬಾರ್ದಿತ್ತು. ಆ ಸಿಚುಯೇಷನ್ ಏನು ನಡೆಯುತ್ತೋ ಆ ಸಂದರ್ಭದಲ್ಲೇ ಅವರು ಅಲ್ಲೇ ಎಲ್ಲ ಮನೆ ಮಂದಿಯನ್ನೆಲ್ಲ ಕೂಡಿಸಿ ಇದೇ ಥರ ಟಾಸ್ಕ್ ಕೊಟ್ಟು ಅವ್ರಿಗೆ ವಿಚಾರ ಮಾಡಿ ಆಗಲೇ ನಿರ್ಧಾರ ತೊಗೊಂಡಿದ್ರೆ ಚೆನ್ನಾಗಿತ್ತು ಅಂತ ಒಂದ್ಸಲ ಮನಸ್ಸಿಗೆ ಅನಿಸುತ್ತೆ. ಆದ್ರೂ ಅವರು ನಿರ್ಧಾರದಲ್ಲಿ ತಪ್ಪು ಅಂತೂ ಏನೂ ಇರಲಿಲ್ಲ, ಅವ್ರ ನಿರ್ಧಾರ ಸರಿಯಾಗಿತ್ತು. ಇನ್ನು ಮಾಳುವರು ನೋಡಿ, ಆರು ವಾರದಿಂದ ಏನು ಎಲ್ಲೂ ಕಾಣಿಸ್ದೇ ಕೊಳ್ಳದೇ ಇರ್ತಕ್ಕಂಥ ಮಾಳು ಅವರು ಇವತ್ತು ಕ್ಯಾಪ್ಟನ್ಸಿ ಟಾಸ್ಕನ್ನ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ ಅಂತ ನೋಡಿ. ಯಾವುದೇ ರೀತಿಯೂ ಅವರು ಯಾರಿಗೂ ಸೋಲ್ತಾ ಇಲ್ಲ. ಅವರು ಅವರು ಕ್ಯಾಪ್ಟನ್, ನಾನು ಕ್ಯಾಪ್ಟನ್ ಹೇಳಿದ್ದೀನಿ ಅಂದಮೇಲೆ ಮಾಡಬೇಕಷ್ಟೇ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಕ್ಯಾಪ್ಟನ್ ಟಿ ಕ್ಯಾಪ್ಟನ್ಸಿ ಟಾಸ್ಕನ್ನ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ.
ಇನ್ನು ಮುಂದೆ ಆದ್ರೂ ಅಶ್ವಿನಿ ಗೌಡ ಅವರು, ರಕ್ಷಿತಾ, ಧ್ರುವಂತ್ ಅವರು, ಗಿಲ್ಲಿ ಅವರು ಎಲ್ಲರೂ ತಮ್ಮ ತಪ್ಪುಗಳನ್ನ ತಿದ್ಕೋಬೇಕು. ಯಾಕೆಂತಂದರೆ ಇದು ಮತ್ತೆ ಅವ್ರಿಗೇನೆ ಮುಳುವಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಗಿಲ್ಲಿಯವರು ಅಷ್ಟೇ ಹಾಸ್ಯನ ಹಾಸ್ಯ ಥರನೇ ತಗೊಳ್ಬೇಕು. ಯಾರ ತಂಟೆಗೂ ಹೋಗ್ದಂಗೆ, ಯಾರೇ ಏನೇ ತಪ್ಪು ಮಾಡಿದ್ರೂ ಅದನ್ನು ಎತ್ತೆತ್ತಿ ತೋರಿಸದೇ ಇರೋ ಥರ ಗಿಲ್ಲಿಯವರು ನಡ್ಕೊಂಡ್ರೆ ನಿಜವಾಗ್ಲೂ ಫೈನಲಿಸ್ಟ್ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನವೂ ಇಲ್ಲ. ಇನ್ನು ಕಾವ್ಯ ಮತ್ತು ಗಿಲ್ಲಿ ವಿಚಾರಕ್ಕೆ ಬಂದರೆ, ಕಾವ್ಯ ಮತ್ತು ಗಿಲ್ಲಿ ನಡುವೆ ಇರ್ತಕ್ಕಂಥದ್ದು ಒಳ್ಳೆ ಫ್ರೆಂಡ್ಶಿಪ್, ಒಳ್ಳೆ ಗೆಳೆತನ ಅವ್ರ ಮಧ್ಯೆ ಇರ್ತಕ್ಕಂಥದ್ದು. ಕಾವ್ಯ ಯಾವುದೇ ರೀತಿಯಲ್ಲೂ ಗಿಲ್ಲಿಗೆ ಸಪೋರ್ಟ್ ಮಾಡೋದಿಲ್ಲ. ಕೆಲವು ಕಡೆ ತಪ್ಪುಗಳನ್ನ ಗಿಲ್ಲಿ ಮಾಡಿದಾಗ ಕಾವ್ಯ ತಿಳಿ ಹೇಳಬಹುದು. ಆದರೆ ಕಾವ್ಯಗೆ ಅದು ಸಂಬಂಧ ಇಲ್ಲ, ಅವಳು ಹೇಳಲೇಬೇಕು ಅಂತೇನೂ ಇಲ್ಲ. ಅವರಿಬ್ಬರ ಮಧ್ಯೆ ಇರ್ತಕ್ಕಂಥದ್ದು ಫ್ರೆಂಡ್ಶಿಪ್ ಅಲ್ವಾ. ಆದ್ರೂ ಹೇಳಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನಿಮಗೇನು ಅನಿಸುತ್ತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.